ಕೊಟ್ಟಿಲ್ಲ ಈ ಬಜೆಟ್ನಲ್ಲೂ ಕೂಡ.
ಸರ್, ಇದೇ ವಾದ ಸರ್ ಇದೇ ವಾದವನ್ನ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಕೇಂದ್ರದಿಂದ, ಇದೇ ರೀತಿ ಮುಂದುವರೆದ್ರೆ ಪ್ರತ್ಯೇಕ ರಾಷ್ಟ್ರ ಕೇಳದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ನಿಮ್ಮ ಪಕ್ಷ ಸಂಸದ ಸುರೇಶ್ ಹೇಳಿದ್ರು.
ಯಾರು
ಸುರೇಶ್ ಸುರೇಶ್ ಡಿ ಕೆ ಸುರೇಶ್.
ಆ ಥರ ಎಲ್ಲ ದೇಶ ಕೇಳಕ್ ಬೇರೆ, ದಕ್ಷಿಣ ಭಾರತ ಬೇರೆ ಮಾಡಿದ್ದ ಉತ್ತರ ಭಾರತ ಮಾಡಿ ಅಂತ ಅವೆಲ್ಲ ಕೇಳ. ದೇಶ ಸಾರ್ವಭೌ ದೇಶದ ಸಾರ್ವಭೌಮತೆ ಇರಬೇಕು, ಆಯ್ತಾ? ನಾವು ಡಿಮ್ಯಾಂಡ್ಗಳು ಮಾಡೋದು, ಒತ್ತಾಯ ಮಾಡೋದು, it's A federal state ನಮ್ಮದು, ನಾವು ಫೆಡರಲಿಸಮ್ ಒಪ್ಕೊಂಡಿದ್ದೀವಿ. ಮತ್ತೆ ರಾಜ್ಯ ಸರ್ಕಾರಗಳು ತೆರಿಗೆಗಳು ಕೊಡ್ತಕ್ಕ ಸಿ ಕೇಂದ್ರ ಸರ್ಕಾರ ಅವ್ರದ್ದೇ ಆದಂಥ ಏರಿಯಾ ಇಲ್ಲ ತೆರಿಗೆ ವಸೂಲು ಮಾಡಲಿಕ್ಕೆ. ನಮ್ಮ ರಾಜ್ಯಗಳಿಂದ ಹೋದಂಥ ತೆರಿಗೆನ ಅವರು ಮಾಡ್ ಅದನ್ನು ನಮಗೆ ಕೊಡೋದು, ಫೈನಾನ್ಸ್ ಕಮಿಷನ್ಗಳು ಅದನ್ನು ಹಂಚ್ತಾರೆ. ಈಗ ಏನಾಗಿದೆ ನಮಗೆ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅಂತ
ಡೆವಲ್ಯೂಷನ್ ಆಫ್ ಫಂಡ್ ಅಲ್ಲಿ ಸರಿ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಡೆವಲ್ಯೂಷನ್ ಆಫ್ ಫಂಡ್ ಇದೆಯಲ್ಲ, ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅದು ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ.
ಟ್ಯಾಕ್ಸಸ್.
ನಮಗೆ one point zero seven percent fourteen finance budget fifteen finance ಬಜೆಟ್ಗೂ ಕಡಿಮೆ ಆಗೋಯ್ತು. ಇವರೇ ನರೇಂದ್ರ ಮೋದಿಯವರೇ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಸೊ ಹಂಗಾಗಿ ನಮಗೆ ನಮ್ಮ ರಾಜ್ಯದಿಂದ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ತೆರಿಗೆ ವಸೂಲು ಮಾಡ್ತಾರೆ. See, we are number two in the country ತೆರಿಗೆ ಕೊಡೋದ್ರಲ್ಲಿ. We are number two, Maharashtra number one, Karnataka number two ತೆರಿಗೆ ಕೊಡೋದ್ರಲ್ಲಿ. ಆದರೂ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ.
ಸರ್, ಅಖಂಡ ಭಾರತ ಅಖಂಡ ಕರ್ನಾಟಕ.
ಆಮೇಲೆ ಇದನ್ನ ಕೇಳಿದ್ದು, ಏಮ್ಸ್ ಕೇಳಿದ್ದು ಇಲ್ಲಿ ರಾಯಚೂರಿಗೆ ಕೊಡಬೇಕು ಅಂತ. ಬೋಸ್ ಅದನ್ನು ಕೂಡ ಪ್ರಸ್ತಾಪ ಮಾಡಿದಾರ ಬಜೆಟ್ನಲ್ಲಿ?
ಹದಿನೈದು ಹದಿನೈದು ಏಮ್ಸ್ ಅಂದಿದ್ದಾರೆ ಸರ್, ಆದ್ರೆ ಯಾವುದು
ಇಲ್ಲ ಸರ್, ಇಲ್ಲ. ಹೊಸದು ಯಾವ್ದು ಇಲ್ಲ ಸರ್.
ಮಾಡಿಲ್ಲ.
ಅಂತ ಹೇಳಿಲ್ಲ.
ಏಮ್ಸ್ ಕೊಡಿ ರಾಯಚೂರಿಗೆ ಅಂತ ಕೇಳಿದ್ದು, ಅದು ಕೊಟ್ಟಿಲ್ಲ. ಆಮೇಲೆ ಈ ಉಪನಗರ ರೈಲು, ಬೆಂಗಳೂರು ಉಪನಗರ ರೈಲು, ಅದಕ್ಕೂ ದುಡ್ಡೇನು ಕೊಟ್ಟಿಲ್ಲ. ಆಮೇಲೆ ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ಈ ಬಜೆಟ್ನಲ್ಲಿ ಈ ಈ ಬಜೆಟ್ನಲ್ಲಿ ಇಲ್ಲ.